ಖಂಡಿತ ಬಂದ್ ಮಾಡ್ಬೇಕು ಸರ್. ರ್ಯಾಪಿಡ್ ಇಂದಾನೆ ನಮ್ಮ ಟೂ ವೀಲರ್ ಇಂದಾನೆ ಹಾಳಾಗೋಗಿದೆ.
ರ್ಯಾಪಿಡೋ ಕ್ಯಾನ್ಸಲ್ ಮಾಡ್ಬೇಕು ಅಂತ ಸ್ಟೇ ಆಗಾಕೈತೆ. ಅಡ್ವರ್ಟೈಸ್ ಕೊಡೋದಕ್ಕೆ
ಇರಕ್ಕೆ ಒಳ್ಳೇದಾಗುತ್ತಲ್ಲ, ಬುಕ್ ಮಾಡ್ತೀವಿ, ಬರುತ್ತೆ ಹೋಗುತ್ತೆ, ಹೋಗೋಕೆಲ್ಲ ಚೆನ್ನಾಗೇ ಇದೆ.
ಆಟೋದವ್ರ ಕತೆ ಏನಾಗ್ಬೇಕು ಪಾಪ? ಆಟೋದವರು ಸಾಲ ಸಾಲ ಮಾಡಿ ಲಕ್ಷಾಂತರ ರೂಪಾಯಿ ಸಾಲ ಸಾಲ ಮಾಡಿ ಇವತ್ತು ಬಾಡಿಗೆ ಮನೆಗಳು ಬೆಂಗಳೂರು ಸಿಟಿ.
ಇದರಲ್ಲಿ ಟೂ ವೀಲರ್ ಗುದ್ಬಿಟ್ಟು ಅವ್ರ ಪಾಡ್ಗೆ ಅವ್ರು ಹೋಗ್ಬಿಡ್ತಾರೆ. ಪ್ಯಾಸೆಂಜರ್ ಹಿಂದೆ ಬಿದ್ದಿರೋರು ಯಾರು ಎತ್ತದು ಹೊಣೆ, ಯಾರು ಹೊಣೆ?
ಬೈಕ್ ಟ್ಯಾಕ್ಸಿ ಮತ್ತು ಆಟೋದವರಿಗೆ ಅಲ್ಲೇ ಆಗ್ತಾರ ಜಗಳ ನೋಡ್ಬೋದು. ಆದ್ರೆ ಇದರಿಂದ ಜನಗಳಿಗೆ ಹೆಲ್ಪ್ ಆಗ್ತಿದ್ಯಾ ಇಲ್ಲ ಯಾವ ತರ ಯೂಸ್ ಆಗ್ತಾ ಇದೆ, ಇದರಿಂದ ಪ್ರಾಬ್ಲಮ್ ಏನಾದ್ರು ಆಗ್ತಿದ್ಯಾ ಅಂತ ನಾವೆಲ್ಲ ಜನಗಳನ್ನ ಕೇಳೋಣ, ಆಟೋದವ್ರನ್ನೆಲ್ಲ ವಿಚಾರಿಸೋಣ.
ಖಂಡಿತ ಬಂದ್ ಮಾಡ್ಬೇಕು ಸರ್. ರ್ಯಾಪಿಡ್ ಇಂದಾನೆ ನಮ್ಮ ಟೂ ವೀಲರ್ ಇಂದಾನೆ ಹಾಳಾಗೋಗಿದೆ, ಬಿಸ್ನೆಸ್ ಇಲ್ಲ. ಯಾವಾಗ ಬಂದ್ ಮಾಡ್ತಾರೆ ಅವಾಗೆ ನಮ್ ಬಿಸ್ನೆಸ್. ಇಲ್ಲ ಅಂದ್ರೆ ಆಟೋಗಳು ಎಲ್ಲ ತೆಗೆದ್ಬಿಟ್ಟು ವೈಟ್ ಬೋರ್ಡ್ ಕೊಟ್ಬಿಡ್ಲಿ, ನಾವು ಓಡಿಸ್ತೀವಿ ಆ ಕಡೆ. ಸೇಫ್ಟಿ ಏನಿದೆ ಸೇಫ್ಟಿ ಅವ್ರಿಗೆ? ಯಾವ್ದೋ ದೇಶದ ಹುಡುಗರನ್ನೆಲ್ಲ ಕರ್ಕೊಂಬಂದವ್ರೆ, ಆಂಧ್ರ ಇದ್ರ ಮಹಾರಾಷ್ಟ್ರದವ್ರನ್ನೆಲ್ಲ ಕರ್ಕೊಂಬಂದ್ ಕೊಟ್ಬಿಟ್ಟು ಬೆಂಗಳೂರನ್ನ ಹಾಳು ಮಾಡಿ ಇಕ್ತಾವ್ ರಾಪಿಡೋನು. ಫಸ್ಟ್ ಅವ್ರ ಮಗನ್ ಬಾಕ್ಲಾಕ್ಸ್ಬೇಕು. ಫಸ್ಟ್ ಟೂ ವೀಲರ್ ನಿಲ್ಸಿದ್ರೆ ನಮ್ಗೆ ಆಟೋನು ನಡೀತದೆ, ಎಲ್ಲ ನಡೀತದೆ ಬಿಸ್ನೆಸ್. ಆ ರ್ಯಾಪಿಡ್ ಇಂದಾನೆ ಎಕ್ಕುಟ್ ಹೋಗಿದೆ ಬೆಂಗಳೂರಲ್ಲಿ, ಬಿಸ್ನೆಸ್ ಎಕ್ಕುಟ್ ಹೋಗಿದೆ. ಯಾರು ಇದ್ ಮಾಡಕ್ ಆಯ್ತಲ್ಲ ಸರ್. ರಾಪಿಡ್ ನೋಡಿ ನಾವು ನಿಂತಿದೀವಿ ಆನ್ ಮಾಡ್ಕೊಂಡು, ಬೆಳಿಗ್ಗೆ ಒಂದ್ ಬಾಡಿಗೆ ಬಂದಿಲ್ಲ. ಆರ ಮಕ್ಕಳು ಟೂ ವೀಲರ್ ಕೊಡ್ತಾವ್ರ ಅವ್ರು.
ರ್ಯಾಪಿಡೋ ಎಲ್ಲ ಬಂದೈತಲ್ಲ, ಅದು ಅನುಕೂಲನೇ. ಅನುಕೂಲನೇ ಮಾಡ್ಕೊಂಡು ಎಲ್ಲ ಮಾಡ್ತಾ ಇದಾರೆ. ನಮ್ಗೂನು ಬಾಡಿಗೆ ಸಿಗ್ತಾ ಇದೆ, ಪರವಾಗಿಲ್ಲ ಸರ್.
ಆದ್ರೆ ಕೋರ್ಟ್ ಇವಾಗ ರ್ಯಾಪಿಡೋ ಬಂದ್ ಮಾಡ್ಬೇಕು ಅಂತ ಇದೆಯಲ್ಲ, ಇವಾಗ ಅದಕ್ಕೇನ್ ಹೇಳ್ತೀರಾ? ಇವಾಗ 6 ವಾರಗಳು ಮತ್ತೆ ಇದನ್ ಕೊಟ್ಟಿದೆ, ಗಡುವು ಕೊಟ್ಟಿದೆ ಅಲ್ಲ.
6 ವಾರಗಳು ಅಂದ್ರೆ ಅದೇ ರ್ಯಾಪಿಡೋ ಕ್ಲೋಸ್ ಮಾಡಿದ್ರೆ ಏನಾಗುತ್ತೆ ಸರ್, ಜನಗಳಿಗೂ ಅನುಕೂಲ ಆಗುತ್ತಲ್ಲ ಸರ್. ಆಟೋದವ್ರಿಗೂ ಬಾಡಿಗೆ ಸಿಗುತ್ತೆ, ಸ್ವಲ್ಪ ಇನ್ನೊಂದ್ ಸ್ವಲ್ಪ ಜಾಸ್ತಿ ಸಿಗುತ್ತೆ ಅನ್ಸುತ್ತೆ.
ಇವಾಗ ಹಂಗಂದ್ರೆ ಈಗ ರ್ಯಾಪಿಡೋನು ಯೂಸ್ ಮಾಡ್ತಾ ಇರೋದು ಇರೋದ್ರಲ್ಲಿ ನೀವು ತೃಪ್ತಿ ಆಗಿದ್ದೀರಾ ಅಂತ
ಹೌದು ಸರ್, ಹೌದು.
ಸರ್. ರ್ಯಾಪಿಡೋ ಬಂದ್ ಮಾಡಲೇಬೇಕು. ಟೂ ವೀಲಲ್ಲಿ ವೈಟ್ ಬೋರ್ಡ್ ಇರೋದು, ಯೆಲ್ಲೋ ಬೋರ್ಡ್ ಕೊಟ್ಟಿದ್ದಾರಾ? ಯೆಲ್ಲೋ ಬೋರ್ಡ್ ಇಲ್ಲ. ಆಟೋಗೆ ಯೆಲ್ಲೋ ಬೋರ್ಡು 25 ಕಿಲೋಮೀಟ್ರ್ ಕೊಟ್ಟವನೆ. ರ್ಯಾಪಿಡೋನಲ್ಲಿ ಸೇಫ್ಟಿ ಏನೈತೆ? ಇನ್ಶೂರೆನ್ಸ್ ಇದೆಯಾ? ಇಲ್ಲ ಅವನ್ನ ಲೇಡೀಸ್ ಆಗಲಿ ಇನ್ನೊಬ್ಬನಾಗ್ಲಿ ಕರ್ಕೊಂಡೋಗಿ ಸೇಫ್ ಆಗಿ ಬಿಡ್ತಾರ? ಆಗಲೇ ಒಂದ್ 2-3 ರ್ಯಾಪಿಡೋನಲ್ಲಿ ರೇಪ್ ಆಗಿದೆ, ಇದಾಗಿದೆ, ಎಲ್ಲ ಆಗಿದೆ. ಅದನ್ನ ಯಾರು ನಿಲ್ಸ ಅದನ್ನ ಕರೆಕ್ಟಾಗಿ ಇದು ಮಾಡಿದಾರ? ಗೌರ್ಮೆಂಟೇ ಆಗಲಿ ಇಲ್ಲ MLA ಆಗಲಿ ಯಾರು ಆಗಲಿ, ಯಾವನು ಲಂಚ ಕೊಟ್ಟು ಅವ್ನು ಮಾಡ್ತಾನೋ ರ್ಯಾಪಿಡೋ ಎಲ್ಲೋ ಅವನೇ ಏನೋ ಮಾಡ್ತಾನೆ, ಅಡ್ವರ್ಟೈಸ್ ಕೊಡ್ತಾವನೆ ಟಿವಿನಲ್ಲಿ. ಕೋರ್ಟಲ್ಲಿ ಆರ್ಡರ್ ಐತೆ ರ್ಯಾಪಿಡೋ ಕ್ಯಾನ್ಸಲ್ ಮಾಡ್ಬೇಕು ಅಂತ ಸ್ಟೇ ಆಗಾಕೈತೆ. ಅಡ್ವರ್ಟೈಸ್ ಕೊಡೋದಕ್ಕೆ ಏನು ಬಿಟ್ಟಿದ್ದಾರೆ?
ಅವ್ರು ಇಲ್ಲ ಏನೋ ಒಂದು ಹೆಚ್ಚು ಕಡಿಮೆ ಆಟೋದಲ್ಲಿ ಕುಂತ್ಕೊಂಡ್ರೆ ಪ್ರಾಬ್ಲಮ್ ಅಂತಾರೆ. ಟೂ ವೀಲರ್ ಅಲ್ಲಿ ಏನು ಇದ್ದರೆ ಹೆಂಗ್ ಬೇಕಾದ್ರೆ ಹೋಗ್ತಾವ್ರೆ. ಅವ್ರ ಕನ್ನಡನೇ ಬರಲ್ಲ, ಅವ್ರಿಗೇನಿಲ್ಲ. ಅವ್ರು ಹುಡುಗಿದ್ರು ಲೇಡೀಸ್ಗಳನ್ನೇ ಬುಕ್ ಮಾಡ್ಕೊಂಡು ಹೋಗ್ತಾ ಇರೋದು ಅವರೇ ಜಾಸ್ತಿ. ಹೆಚ್ಚು ಕಡಿಮೆ ಆ ಸರ್ಕಾರ ಅವ್ರು ಕೇಳ್ತಾ ಇಲ್ಲ, ಸರ್ಕಾರ ಅವ್ರಿಗೆ ಒಳ್ಳೇದ್ ಮಾಡ್ತಾವ್ರೆ. ಲಂಚ ಮೇನ್, ಸರ್ಕಾರಕ್ಕೆ ಲಂಚ ಬೇಕು, ಅದೇ ನಡೀತಾ ಇರೋದು.
ಟಿವಿನಲ್ಲೆಲ್ಲ ಅಡ್ವರ್ಟೈಸ್ ಕೊಡ್ತಾರಲ್ಲ, ಏನಕ್ಕೆ ಬಿಟ್ಟಿದ್ದಾರೆ? ಗೌರ್ಮೆಂಟ್ ಸಪೋರ್ಟ್ ಇರೋದಕ್ಕೆ ತಾನೇ ಬಿಟ್ಟಿರೋದು. ಆಟೋದವರು ಹೆಂಡ್ರು ಮಕ್ಳನ್ನ ಸಾಕ ವಿಷ ಕುಡಿದು ಸಾಯ್ತಾವ್ರೆ, ಬಿಸ್ನೆಸ್ ಇಲ್ಲ.
ಈ ಬಸ್ ಬೇರೆ ಫ್ರೀ ಆಯ್ತು, ಅದು ಅರ್ಧ ಏಟ್ ಬಿದ್ದಿದೆ. ಇವಾಗ ಟೂ ವೀಲ್ಗೆ ಕೊಟ್ಬಿಟ್ಟು ನೀನು ಟೂ ವೀಲ್ ನಲ್ಲಿ ಹೋಯ್ತು ಅಂದ್ರೆ ಆಟೋದವ್ರ ಜೀವನ ಏನ್ ಮಾಡ್ಬೇಕು? ಆಟೋದವರು 60 ವರ್ಷ 70 ವರ್ಷದಿಂದ ಆಟೋ ಓಡಿಸ್ಕೊಂಡು ಜೀವನ ಮಾಡೋರು ಇದಾರೆ. ಇವಾಗ ನೆನ್ನೆ ಮೊನ್ನೆ ಬಂದವನಿಗೆ ನೀನ್ ಸೂಟ್ ಕೇಸ್ ಗಟ್ಲೆ ಲಂಚಗಳು ತಗೊಂಡು ನೀನೆಲ್ಲ ಆರ್ಡರ್ ಕೊಟ್ಬಿಟ್ಟು ಆಟೋದವ್ರು ಏನ್ ಮಾಡ್ಬೇಕು? ಆಟೋದವ್ರ ಜೀವನ ಮಾಡಕ್ ಆಗುತ್ತಾ? ಓಲಿ ನೀವು ಇವಾಗ ಟಿವಿನವರು ಇದ್ ಮಾಡ್ತಾ ಇದ್ದೀರಾ, ಸಪೋಸ್ ನಿಮ್ ಮನೇಲೆ ಯಾರು ಆಟೋ ಓಡಿಸ್ತಿದ್ರೆ ನೀವು ಬಿಡ್ತಿದ್ರ? ಅದನ್ನ ಯಾರು ಕೇಳೋರಿಲ್ಲ. ಏನಾರು ಕೇಳಕ್ ಹೋಯ್ತು ಇಲ್ಲಿ ಆಟೋದವ್ರು ಯಾವನ ಟೂ ವೀಲ್ ಇಲ್ಲಿ ನಿಂತಿದ್ರೆ ಇಲ್ಲಿ ಪಿಕಪ್ ಮಾಡ್ತಾರೆ. ಏನಾರು ಕೇಳಕ್ ಹೋದ್ರೆ ನೀನ್ ಯಾವನು? ಪೊಲೀಸ್ನವ್ರಿಗೆ ಹಾಕೊಟ್ರೆ ಎಷ್ಟು ಗಾಡಿ ಹಾಕೊಟ್ಟು ಅಲ್ಲಿ ತಗೊಂಡೋದ್ರು ನಿನ್ಗೂ ಅದಕ್ಕೂ ಏನೇ ಸಂಬಂಧ? RTOದವ್ರಿಗೆ ಹಾಕೊಟ್ಟು ನಿನ್ಗೂ ಅದಕ್ಕೂ ಏನ್ ಸಂಬಂಧ? ನಾವಿದ್ದೀವಿ, ನಾವ್ ಹಿಡಿತೀವಿ, ಕರ್ಕೊಂಬನ್ನಿ ತೋರಿಸಿ. ಟಿವಿನಲ್ಲಿ ಇದೇ ಅಡ್ವರ್ಟೈಸ್. ನಾನು ಏನ್ ಮಾತಾಡ್ತಾ ಇದ್ದೀನೋ, ನನ್ಗಾಗ್ಲೇ 65 ವರ್ಷ ಆಯ್ತು, ಇದನ್ನೇ ಪ್ಲೇ ಮಾಡಿ ನೀವು ಯಾವ ಇದ್ದಾನೆ ಕರ್ಕೊಂಬಂದು ರ್ಯಾಪಿಡೋದನ್ನ ಸ್ಟಾಪ್ ಮಾಡಿದಾನೆ ಅಂತ ತೋರಿಸಿ ನೀವು ಟಿವಿನಲ್ಲಾಗ್ಲಿ, ಈ ಸ್ಟೇಷನ್ ಅಲ್ಲಾಗ್ಲಿ, ಇಲ್ಲ RTOದವರಾಗ್ಲಿ, ಯಾರು ಒಂದು ಟೂ ವೀಲ್ ನ ಹಿಡಿದ್ಬಿಟ್ಟು ನಾವು ಹಿಡ್ದಿದೀವಿ, ನಾವು ಸ್ಟಾಪ್ ಮಾಡಿದೀವಿ ಅಂತ ಯಾವನ್ ಧೈರ್ಯವಾಗಿ ಎದೆ ತಟ್ಕೊಂಡು ಹೇಳ್ತಾನೆ, ಕರ್ಕೊಂಬನ್ನಿ RTOದವನಾಗ್ಲಿ ಯಾರಾಗ್ಲಿ. ಗೌರ್ಮೆಂಟ್ ಅವನ ಗೌರ್ಮೆಂಟ್ ಸೂಟ್ ಕೇಸ್ ಕಟ್ಲೆ ಬರ್ತದೆ, ಕೊಟ್ಟ ಅಡ್ವರ್ಟೈಸ್ ಮಾಡ್ಕೊ ಅಂದ ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ. ಅಡ್ವರ್ಟೈಸ್ ಮಾಡೋದಕ್ಕೆ ಕೊಡೋದಕ್ಕೆ ಇವನು ರೇಟ್ಸ್ ಇದೆಯಾ? ಕೇಳಕ್ ಹೋದ್ರೆ ಆಟೋದವರೇ ಅವ್ರು 28 ಯೂನಿಟ್ ಐತೆ, ಯೂನಿಯನ್ ಐತೆ, 25 4 ಜನ ಸ್ಟ್ರೈಕ್ ಮಾಡ್ತಾರೆ, 4 ಜನ ಮಾಡೋದಿಲ್ಲ. ಏ ಬಿಡ್ರಿ, ಅವನೇನು 2 ದಿವಸ ಆಟೋ ನಿಂತ್ಕೊಂಡ್ರೆ ಅವರೇ ಎತ್ಕೊಂಡು ಹೋಯ್ತಾರೆ ಅವ್ರ ಆಟೋಗಳನ್ನ, ಜೀವನ ಮಾಡಕ್ ಆಧಾರ ಇಲ್ಲ ಅಂತ ಕೇರ್ಲೆಸ್ ಮಾಡ್ಕೊಂಡಿದ್ದಾರೆ. ಇವಾಗಿಂದ ಅಲ್ಲ, 60 ವರ್ಷದಿಂದಾನು ರಾಜಕೀಯ ವ್ಯಕ್ತಿ ಯಾವನೇ ಆಗ್ಲಿ ಆಟೋದವ್ರಿಗೆ ಸೌಕರ್ಯ ಕೊಡ್ತೀನಿ, ನಾನು ಇನ್ಶೂರೆನ್ಸ್ ಕೊಡ್ತೀನಿ, ನಾನು ಇದು ಕೊಡ್ತೀನಿ ಅಂದ್ರೆ ಯಾವುದೂ ಮಾಡಿಲ್ಲ ಆಟೋದವ್ರಿಗೆ. ಯಾಕೆ ಗೌರ್ಮೆಂಟು BJP ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಜನತಾದಳ ಆಗ್ಲಿ, ಕಮ್ಯುನಿಸ್ಟ್ ಆಗ್ಲಿ, ಅವಾಗಿನ ಇದ್ರಲ್ಲಿ SM Krishna ಇದ್ರಲ್ಲಿ ಕಮ್ಯುನಿಸ್ಟ್ ಇತ್ತು, ಕಾರ್ಮಿಕರಿಗೆ ಅಂತಾನೆ ಇತ್ತು, ಬರ್ಲೇ ಇಲ್ಲ ಅದು ಈಚೆಗೆ, ಒಂಟೆ ಹೋಯ್ತು.
ರ್ಯಾಪಿಡೋ ಬಂದ್ ಮಾಡಂಗೇನು ಇಲ್ಲ, ಅದು ಪರವಾಗಿಲ್ಲ, ಚೆನ್ನಾಗೈತೆ, ಏನು ಬಂದ್ ಮಾಡಬೇಡಿ ಅಷ್ಟೇ ನಾನು ಹೇಳ್ತಾ ಇರೋದು. ಆಟೋ ಅವರು ಕರೆಕ್ಟಾಗಿ ಏನು ಸಿಗಲ್ಲ, ಲೇಟಾಗೆ ಬರ್ತಾರೆ. ಬುಕ್ ಮಾಡಿದ್ರೆ 10 ನಿಮಿಷ ಅಂತ ತೋರ್ಸುತ್ತೆ, ಆದ್ರೆ ಅವ್ರು ಬರ್ತಾರೆ 20 ನಿಮಿಷ ಅಲ್ಲಿ. ಕೋರ್ಟ್ ಅವ್ರು ಹೇಳಿದ್ರೆ ಬಂದ್ ಮಾಡ್ಲೇಬೇಕು ಅಷ್ಟೇ, ಇನ್ನ ಏನು ಆಪ್ಷನ್ ಇಲ್ಲ ನಮ್ಮ ಹತ್ರ.
ಇವಾಗ ರ್ಯಾಪಿಡೋ ಬಂದ್ ಮಾಡಬಾರ್ದು, ನಮ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಅದು ಜನರ ಮೇಲೆ ಏನ್ ಮಾಡ್ಬೇಕಂತ ಅವ್ರು ಹೇಳ್ತಾರೆ, ನೀವು ಮಾಡ್ಬೇಕಷ್ಟೇ.
ಬಂದ್ ಮಾಡ್ಬೇಕು ಸರ್. ಬಂದ್ ಮಾಡೋದಕ್ಕೆ ಕೋರ್ಟಲ್ಲಿ ಆರ್ಡರ್ ಇದೆ ಅಂದ್ಮೇಲೆ ಸ್ಟೇ ಆರ್ಡರ್ ಇದೆ, ಸ್ಟೇ ಆರ್ಡರ್ ಇದ್ದೂನು ನೀನು ಟಿವಿನಲ್ಲಿ ಅಡ್ವರ್ಟೈಸ್ ಕೊಡ್ತೀನಿ ಅಂದ್ರೆ ಗೌರ್ಮೆಂಟ್ ಸಪೋರ್ಟ್ ಇಲ್ಲದೆ ಅಡ್ವರ್ಟೈಸ್ ಕೊಡ್ತಾ ಇದ್ದಾನೆ ಅವನು.
ಆ ಅಡ್ವರ್ಟೈಸ್ ಕೊಡ್ತಾ ಇರೋದಕ್ಕೆ ಕೋರ್ಟಿಂದ ಆರ್ಡರ್ ಐತೆ ತಾನೆ. ಕೋರ್ಟಿಂದ ಅಲ್ಲೇ ಆಗ್ಲಿ, ಯಾರು ಜಡ್ಜ್ ಆಗ್ಲಿ, ಲಾಯರ್ ಆಗ್ಲಿ, ಈ ಆಟೋ ಯೂನಿಯನ್ ಅವ್ರಿಗೆ ಯಾರು ಸಪೋರ್ಟ್ ಮಾಡೋದಕ್ಕೆ ಯಾರು ಬಂದಿದಾರಾ? ಯಾರು ಇಲ್ಲ. ಕೇಳೋರು ಯಾರು? ಯಾವನೋ ಒಬ್ಬ ನಿಮಗೆ ನಾನು ಮಾತಾಡ್ತಾ ಇದ್ದೀನಿ, ನೀವು ಟಿವಿನಲ್ಲಿ ಏ ಅವನ ಯಾವನ ಅವ್ನ ಎಳ್ಕೊಂಬರ ಮಾತಾಡ್ದೆ, ಹಿಂಗೆ ಮಾತಾಡ್ದ, ಎದೆ ತಟ್ಕೊಂಡು ಹೇಳ್ದೆ, ಅವನ್ನ ಹಿಡ್ಕೊಂಬಂದ್ರ ಅಲ್ಲಿ ಅಂತಾರೆ. ಹಿಡ್ಕೊಂಡೋಗಿ ನನ್ನ ಅಲ್ಲಿ ಒಳಗಡೆ ಹಾಕಾರೆ. ನನ್ನ ಹೆಂಡ್ರು ಮಕ್ಳು ನನ್ನ ಸಾಯಂಕಾಲ ಆದ್ರೆ ಫೈನಾನ್ಸ್ ಕಟ್ಬೇಕು, ವಾರ ಆದ್ರೆ ಫೈನಾನ್ಸ್ ಕಟ್ಬೇಕು, ನನ್ನ ಹೆಂಡ್ರು ಮಕ್ಳು ಬೀದಿಗೆ ಬರ್ಬೇಕಾ? ಅದಕ್ಕೆ ಯಾರು ಮಾತಾಡಕ್ ಬರಲ್ಲ. ನನ್ಗಾಗ್ಲೇ 65 ಆಯ್ತು. ನಾನು ಹಿಡ್ಕೊಂಡೋಗಿ ಅಲ್ಲಿ ಹಾಕೊಂಡು ನನ್ಗೇನು ಯತ್ನೆ ಇಲ್ಲ ನನ್ನ ಮಕ್ಳವೇ ಜೀವನ ಮಾಡೋದಕ್ಕೆ. ನನ್ನಂತೆ ಇರೋರು ಜೀವನ ಮಾಡಿದ್ರು ಅವ್ರು ಅವಾಗ ತಂದು ಅವಾಗ ತಿನ್ನೋರ್ಗೆ ಏನ್ ಹೆಲ್ಪ್ ಮಾಡಿದಾರೆ ಗೌರ್ಮೆಂಟು? ಯಾವ ಗೌರ್ಮೆಂಟ್ನವ್ರು ಕರ್ಕೊಂಬನ್ರಿ, ಯಾವನಾರು ಎದೆ ತಟ್ಕೊಂಡು ಆಟೋದವ್ರಿಗೆ ನಾನು ಮಾಡಿದ್ದೀನಿ, ಇನ್ಶೂರೆನ್ಸ್ ಮಾಡ್ಕೊಟ್ಟಿದ್ದೀನಿ, ಅವ್ರಿಗೆ ಸೇಫ್ಟಿ ಕೊಟ್ಟಿದ್ದೀನಿ, ಒಂದ್ ಮನೆ ಕೊಟ್ಟಿದ್ದೀನಿ, ಗೌರ್ಮೆಂಟಿಂದ ಫ್ರೀ ಅವ್ರಿಗೆ ಮನೆಗಳು ಕೊಟ್ಟಿದ್ದೀನಿ. ನಾನು ಯಾವ ಗೌರ್ಮೆಂಟ್ ಮುಖ್ಯಮಂತ್ರಿ ಆಗ್ಲಿ, ಇನ್ನೊಬ್ಬ ಆಗ್ಲಿ, ಯಾರಾದ್ರೂ ಆಗ್ಲಿ ಮಾಡಿರೋರ್ನ ಕರ್ಕೊಂಬಂದ್ ತೋರ್ಸ್ರಿ. ಡೈರೆಕ್ಟ್ ಆಗಿ ನಾನು ಹೇಳ್ತಾ ಇದ್ದೀನಲ್ಲ, ಅಷ್ಟು ರಾಜಕೀಯ ವ್ಯಕ್ತಿಗಳಲ್ಲಿ ಆಟೋದವ್ರಿಗೆ ಇಂಥರ ಸೌಕರ್ಯ ಮಾಡ್ಕೊಟ್ಟಿದ್ದೀನಿ, ಈ ತರ ಫ್ರೀ ಮನೆ ಕೊಟ್ಟಿದ್ದೀನಿ. 50 ವರ್ಷದಿಂದ ಹೇಳ್ತಾವ್ರೆ ಗೌರ್ಮೆಂಟ್ ಆಟೋದವ್ರಿಗೆ, ವಯಸ್ಸಾದವ್ರಿಗೆ ಇಂಥ ಕಡೆ ಸೈಟ್ ಕೊಡ್ತೀವಿ, ಇಂಥ ಕಡೆ ಮನೆ ಕೊಡ್ತೀವಿ ಅಂತ. ಯಾವನ್ ಕರ್ಕೊಂಬಂದ್ರಿ ತೋರ್ಸೋಣ.
ಇವಾಗ ಹಂಗಂದ್ರೆ ಉಬರ್ ಟ್ಯಾಕ್ಸಿ ಮತ್ತೆ ಇವೆಲ್ಲ ಹೋಗೋದಕ್ಕೆ ನೇರವಾಗಿ ಸರ್ಕಾರನೇ ಕಾರಣ ಅಂತಾನೆ ಹೇಳ್ತಿದ್ರ.
ಅದ್ರಿಂದಾನೇ ಆಟೋದವ್ರಿಗೆ ಏಟ್ ಬಿದ್ದಿರೋದು, ಆಟೋದವ್ರ ಜೀವನ ಮಾಡಕ್ಕೆ ಆಗ್ದೇನೆ ಸಾಯ್ತಾ ಇರೋದು ವಿಷ ಕುಡ್ದು. ಇಲ್ಲ ಅಲ್ಲೋಗಿ ಇಲ್ಲೋಗಿ ಸಾಲ ಮಾಡ್ಕೊಂಡು ಫೈನಾನ್ಸ್ ಕಟ್ಟಕ್ಕಾಗದೆ ಗಾಡಿಗಳು ಸೀಸ್ ಮಾಡ್ಕೊಂಡು ಹೆಂಡ್ರು ಮಕ್ಳನ್ನ ಬಿಟ್ಬಿಟ್ಟು ಬೀದಿ ಅಲಿತಾ ಇರೋದು ಇದೇ ಕಾರಣಕ್ಕೆ. ಫಸ್ಟ್ ಅದನ್ನ ನಿಲ್ಸಕ್ಕೆ ಹೇಳಿ. ಅದ್ ನಿಲ್ಸಿದ್ರೆ ಆಟೋದವ್ರ ಜೀವನ ಸೇಫ್ ಆಗುತ್ತೆ, ನೆಮ್ಮದಿಯಾಗಿ 50 ವರ್ಷದಲ್ಲಿ ಹೆಂಗ್ ಜೀವನ ಮಾಡ್ತಿದ್ರು ಹಂಗ್ ಮಾಡ್ತಾರೆ. ಅವಾಗ 6 ರೂಪಾಯಿ 5 ರೂಪಾಯಿ ಮಿನಿಮಮ್ ಇದ್ದಾಗ್ಲೂ ಯಾರು ಆಟೋದವರು ಗೌರ್ಮೆಂಟ್ನ ಕೇಳಿದ್ರು ಯಾರು ಕೊಡ್ಲಿಲ್ಲ. ಬೇಡ ಬಿಡು, ನಮ್ ಜೀವನ ನಾವು ಕಟ್ಕೊಂತೀವಿ ಅಂತ ಅವಾಗಿಂದ ಮಾಡ್ತಾ ಇದ್ದಾರೆ. ಇವಾಗ ಮಾಡೋದಕ್ಕೆ 25 ಬಿಟ್ಟವ್ರೆ. 25 ಬಿಟ್ಟಿರೋದ್ರಿಂದ ರ್ಯಾಪಿಡೋ ಬಿಟ್ಟ, ಊಬರ್ ಬಿಟ್ಟ. ಇವಾಗ ಊಬರ್ ಅನ್ನು ಟೂ ವೀಲ್ ಬಿಡ್ತಾವನೆ, ಓಲಾದವನು ಟೂ ವೀಲ್ ಬಿಡ್ತಾ ಇದ್ದಾನೆ. ಟೂ ವೀಲ್ ಕೊಡಂಗಿದ್ರೆ ಆಟೋದ ಯಾಕ್ರಿ ಕಂಪ್ನಿಯಿಂದ ದಿವಸ ಆದ್ರೆ ಬೆಳಿಗ್ಗೆ ಆದ್ರೆ ಹೊಸ ಗಾಡಿಗಳು ರಿಲೀಸ್ ಮಾಡ್ತಾನೆ. ಏನಾದ್ರು ಕೇಳಿದಕ್ಕೆ ಆಟೋ ನಿಲ್ಸಿ ಬೇಡ, ಇವಾಗ ಇರೋ ವೆಹಿಕಲ್ ಜಾಸ್ತಿ ಆಯ್ತು ಅಂದಿದ್ಕೆ ಏನಂದ್ರು, ಆ ಕಂಪ್ನಿನಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾರೆ, ಅವ್ರ ಹೊಟ್ಟೆ ಮೇಲೆ ಯಾಕಪ್ಪ ಹೊಡಿತೀರಾ ನೀವು ಅಂದ್ರು. ಆಯ್ತು ಬಿಡಿ, ಬೇರೆ ಯಾವ್ದು ಕೊಡ್ಬೇಡಿ, ಪರ್ಮನೆಂಟ್ ಕೊಡ್ಬೇಡಿ ಅಂತ ಅಂದ್ಬಿಟ್ಟು ಅಂದು ಪರ್ಮನೆಂಟ್ ನಿಲ್ಸಿದ್ರು. ಇವಾಗ ಇಲ್ಲಿ ಪರ್ಮನೆಂಟ್ ನಿಲ್ಸ್ಬಿಟ್ಟು ಇಲ್ಲಿ ಬಿಟ್ರೆ 3 ಬಿಟ್ಟಿದ್ದಾರೆ. ಯಾರಿಗೆ ಏಟು? ಆಟೋದವ್ರಿಗೆ ಏಟು. ಕೇಳೋರು ಯಾರು ಇಲ್ಲ. ನಿಮ್ ಟಿವಿ ಮುಖಾಂತರನಾದ್ರು ಡೈರೆಕ್ಟ್ ಆಗಿ ಹೇಳಿ.
ರ್ಯಾಪಿಡೋ ಬ್ಯಾನ್ ಮಾಡೋದ್ರಿಂದ ಏನು ಯೂಸ್ ಇಲ್ಲ. ನನ್ಗೇನ್ ಅನ್ಸಿಲ್ಲ, ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ಉಬರ್ ಟ್ಯಾಕ್ಸಿ ಎಲ್ಲ ಬೈಕ್ ಟ್ಯಾಕ್ಸಿನ ಬಂದ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಇರಾಕೆ ಒಳ್ಳೇದಾಗುತ್ತಲ್ಲ, ಬುಕ್ ಮಾಡ್ತೀವಿ, ಬರುತ್ತೆ ಹೋಗುತ್ತೆ, ಹೋಗೋಕೆಲ್ಲ ಚೆನ್ನಾಗೇ ಇದೆ.
ಇವಾಗ ಮತ್ತೆ ಲೇಡೀಸ್ಗೆ ಸೇಫ್ಟಿ ಇಲ್ಲ ಅಂತಿದ್ದಾರೆ, ಆ ತರ ಎಲ್ಲ.
ಏನಪ್ಪ, ನಾವು ಹೋಗಿದ್ವಿ, ಅದೆಲ್ಲ ಏನಿಲ್ಲ, ಚೆನ್ನಾಗೇ ಹೋಗಿದ್ವಿ ಬಂದಿದ್ವಿ.
ನಿಮ್ಗೆಲ್ಲ ಸೇಫ್ಟಿ ಇದೆಯಾ?
ಇತ್ತೆ.
ಇವಾಗ ಎಲ್ಲಾದ್ರೂ ಬೇರೆ ಕಡೆ ರೈಡರ್ಸ್ ಎಲ್ಲ ಕರ್ಕೊಂಡು ಹೋಗ್ತಾರೆ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾರೆ ಲೇಡೀಸ್ ಹತ್ತಿದ್ರೆ, ಅದ್ರ ಬಗ್ಗೆ?
ಹೇಳ್ತಾರೆ, ಅದು ಭಯ ಇದ್ದೇ ಇರುತ್ತೆ. ಆದ್ರೇನು ಏನ್ ಮಾಡ್ತೀಯ, ನಮ್ಗೆ ಬೇಗ ಹೋಗ್ಬೇಕು ಬೇಗ ಬರ್ಬೇಕಾದ್ರೆ ಅದನ್ನೇ ಮಾಡ್ತೀವಿ.
ಯೂಸಿನೇ ಅಲ್ವಾ, ಯೂಸೇ ತಾನೆ ಅದನ್ನು.
ಅಂದ್ರೆ ಅದರಿಂದ ಆಟೋದವರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರಲ್ಲ.
ಯಾವೆಲ್ಲಾರ್ಗು ಪ್ರಾಬ್ಲಮ್ ಇದ್ದೇ ಇರುತ್ತೆ, ಅದಕ್ಕಂತ ಅವ್ರಿಗೂ ಕಷ್ಟ ಆಗುತ್ತೆ ತಾನೆ ಅವ್ರಿಗೂ. ಸರ್, ಇಲ್ಲಿಂದ ಹೋಗೋದಕ್ಕೆ ರ್ಯಾಪಿಡೋದಲ್ಲಿ ಹೋಗೋದಕ್ಕೆ 60-70 ರೂಪಾಯಿ ಆಗುತ್ತೆ. ಬಟ್ ಆಟೋಗೆ ಹೋಗ್ಬೇಕಂದ್ರೆ 150 ರೂಪಾಯಿ 180 ರೂಪಾಯಿ ಆಗ್ಬೇಕಾದ್ರೆ ನಾವು ರ್ಯಾಪಿಡೋ ಸೆಲೆಕ್ಟ್ ಮಾಡ್ತೀವಿ ಅಲ್ವಾ?
ಸೇಫ್ಟಿ ಇಲ್ಲ ಅಂತಾರೆ ಟೂ ವೀಲರ್ ಅಲ್ಲಿ ಹೋದ್ರೆ ಹೇಗೆ ಅಂತ.
ಇವಾಗ ಎಲ್ಲ ಯಾವ್ದಲ್ಲೂ ಸೇಫ್ಟಿ ಇಲ್ವೇ ಇಲ್ಲ, ಎಲ್ಲದಲ್ಲೂ ಸೇಫ್ಟಿ, ಯಾವ್ದು ಇದೆ ಸೇಫ್ಟಿ ಹೇಳಿ ನೋಡೋಣ, ಯಾವ್ದಲ್ಲೂ ಸೇಫ್ಟಿ ಇಲ್ಲ. ನಾವೇ ನಮ್ ಸೇಫ್ಟಿ ನಾವೇ ನೋಡ್ಕೋಬೇಕು ಅಷ್ಟೇ.
ಈಗ ಟ್ಯಾಕ್ಸಿ ನೀವು ಆಟೋದವ್ರ ಕತೆ ಏನಾಗ್ಬೇಕಪ್ಪ? ಆಟೋದವರು ಸಾಲ ಸಾಲ ಮಾಡಿ ಲಕ್ಷಾಂತರ ರೂಪಾಯಿ ಸಾಲ ಸಾಲ ಮಾಡಿ ಇವತ್ತು ಬಾಡಿಗೆ ಮನೆಗಳು ಬೆಂಗಳೂರು ಸಿಟಿಲಿ ಬಾಡಿಗೆ ಕಟ್ಟಾಗಲ್ಲ, ಅಂತ ಜಾಗದಲ್ಲಿ ಉಳ್ಕೊಂಡು ಆಟೋದವ್ರು ಏನಾಗ್ಬೇಕು? ಮತ್ತೆ ಬೈಕ್ ಟ್ಯಾಕ್ಸಿಯಿಂದ ನೀವೇ ನೋಡ್ತಿದ್ದೀರಾ, ತುಂಬಾ ಅನಾನುಕೂಲ ಆಗ್ತೈತೆ. ಎಲ್ಲೋ ಯಾರನ್ನೋ ಕರ್ಕೊಂಡೋಗಿ ಎಲ್ಲೋ ಬಿಡೋದು, ಎಷ್ಟೊತ್ತಲ್ಲೋ ಇದ್ ಮಾಡೋದು ಅಂತೆಲ್ಲ ನೀವೇ ನೋಡ್ತಾ ಇದ್ದೀರಾ ಟಿವಿಲಿ. ಅದೆಲ್ಲ ಬ್ಯಾನ್. ಈಗ ಬೆಳೆದಷ್ಟು ಅದು ಇದು ತೊಂದರೆಗಳು ಜಾಸ್ತಿ ಇದೆ. ಇಲ್ಲ ಅದನ್ನ ಲೀಗಲ್ ಆಗಿ ಮಾಡ್ರಿ. ಆಟೋದವ್ರಿಗೆ ಏನ್ ಫೆಸಿಲಿಟಿ ಮಾಡ್ಕೊಡ್ತೀರೋ ಮಾಡ್ಕೊಟ್ಬಿಟ್ಟು ಒಳ್ಳೇದಲ್ವಾ? ಈಗ ಸರಿ, ಬೈಕ್ ಟ್ಯಾಕ್ಸಿಲಿ ನೀವು ಹಿಂದಗಡೆ ಪ್ಯಾಸೆಂಜರ್ ಕೂತಿರ್ತಾರೆ, ತಗೊಂಡೋಗೆಲ್ಲ ಬೀಳ್ಸಿದ್ರಪ್ಪ, ಗುದ್ದಿದ್ರು, ಏನಾಗ ಯಾರು ಯಾರು ಅದ್ರ ಸಂಬಂಧಪಟ್ಟು ಯಾರು ಇದು ನೋಡ್ಕೊಂತಾರೆ? ಆಟೋದವ್ರಿಗೆ ಭಾರಿ ತೊಂದರೆ ಆಗುತ್ತೆ. ದಯವಿಟ್ಟು ಅದೊಂದು ಬೇಡ.